ಗುರು, ಗಾಡಿ ನೋಡ್ ಗುರು, ಏನೇನಿಲ್ಲ. ಕ್ಯಾಬಿನ್ ಒಂದ್ ಕಡೆಗೆ, ಬಾಡಿ ಒಂದ್ ಕಡೆಗೆ ಆಗ್ಬಿಟ್ಟತೆ. ಯಾವ್ದೋ ಈಗ ಮತ್ತೆ ಅಲ್ಲಿ ಒಂದು ಟ್ರಾಲರ್ accident ಆಗಿತ್ತು. ಸೆಂಟ್ರಿಗೆ ಡಿವೈಡರ್ ಮೇಲೆ ನಿಲ್ಸಿದ್ರು. ಅದು ವೈಟ್ ಭಾರತ್ ಬೆಂಜ್ ಟ್ರಾಲರು. ನಾನು
ಸ್ವಾಗತಂ ಸುಸ್ವಾಗತಂ.
Hi friends, good morning. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ನಾಗ್ಪುರ್ನಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ರಾತ್ರಿ ಖಾಲಿ ಮಾಡಿ ಬಂದು ನಿಂತಿದ್ದೆ. ಅಲ್ಲಿ ಹಿಂದ್ಗಡೆ ಕಾಣ್ತಿದೆ ನೋಡಿ ಟ್ರೈಲರ್ ಹಿಂದೆ. ಫುಲ್ ಗಲೀಜು ಹಾಕ್ಬಿಟ್ಟಿದೆ ಗುರು. ಟಾರ್ಪಲ್ ಎತ್ತಿ ಅಲ್ಲಿ ಟಾರ್ಪಲ್ ಬಿಚ್ಚೋರು ಯಾರ್ಯಾರು ಇರಲಿಲ್ಲ. ಇವಾಗ ಹೋಗಿ ಸ್ನಾನ ಮಾಡ್ಕೊಂಬಂದೆ. ನಾನು ಎದ್ದದ್ದೇ ಲೇಟು, 10 ಗಂಟೆಗೆ ಎದ್ದು ಸ್ನಾನ ಮಾಡ್ಕೊಂಬಂದು ತರಕಾರಿ ಇರಲಿಲ್ಲ, ತರಕಾರಿ ತರಕ್ಕೆ ಹೋಗ್ತಾ ಇದ್ನಿ. ತರಕಾರಿ ಏನಂದರೆ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಒಂದೇ ಬೇಕಾಗಿದ್ದು, ತಗೊಂಬರೋಣ ಅಂತ ಹೋಗ್ತಾ ಇದ್ನಿ. ಇವತ್ತೇನಾದರೂ ಸ್ಪೆಷಲ್ ಮಾಡೋಣ ಅಂತೇಳಿ ಭಾಳ ದಿವಸ ಆಗಿಬಿಟ್ಟು, ಒಂದು ತಿಂಗಳಾಗ್ಬಿಡ್ತಲ್ಲ ಗುರು ತಿಂದ, ಶ್ರಾವಣ ಮುಗ್ದೋಗೈತೆ. ಅದಕ್ಕೆ ಚಿಕನ್ ತಗೊಂಬರೋಣ ಅಂತ ಹೋಗ್ತಾ ಇದ್ನಿ. ಇಲ್ಲೇ ಚಿಕನ್ ಅಂಗಡಿನೂ ಐತೆ. ನಮ್ಮದು ನ್ಯಾಷನಲ್ ಪರ್ಮನೆಂಟು ಜೆರಾಕ್ಸ್ ತೆಗೆಸ್ಕೊಂಡು, ಅಂದರೆ ಅದು ಪ್ರಿಂಟೌಟ್ ತೆಗ್ಸಿರ್ಲಿಲ್ಲ ನಾನು ಇಷ್ಟು ದಿವಸ ಆದ್ರೂ. ಅಲ್ಲಿ ಜೆರಾಕ್ಸ್ ಐತೆ, ಹಂಗೆ ಹೋಗೋದು ಹೋಗ್ತೀನಿ. ಒಂದೆರಡು ಪ್ರಿಂಟ್ ತೆಗೆಸ್ಕೊಂಡು ತರಕಾರಿ ತಗೊಂಡು ಚಿಕನ್ ತಗೊಂಡು ಸೀದಾ ಗಾಡಿ ಹತ್ರ ಹೋಗಿ ಸಿಗೋಣ. ಯಾಕಂದರೆ ನಿಮಗೆ ಗೊತ್ತಿದ್ದಂಗೆ ಐತೆ, ಈ ಥರ ರೋಡ್ನಾಗ ಮೊಬೈಲ್ ಇಟ್ಕೊಂಡು ಹೋದ್ರೆ ಎಲ್ಲಿ ಹೋಗ್ತತ ಅನ್ನೋ ಭಯ. ಬನ್ನಿ, ಎಲ್ಲ ತಗೊಂಡು ಸಿಗೋಣ. ಗುರು, ಎಲ್ಲ ತಗೊಂಬಂದಿನಿ. ಅದು ಅರ್ಧ ಕೆಜಿ ಚಿಕನ್ನು ಒಬ್ಬನಿಗೆ ಸಾಕು. ಎರಡು ಬೆಳ್ಳುಳ್ಳಿ ಪೇಸ್ಟು, ಜಿಂಜರ್ ಪೇಸ್ಟ್ ನೋಡಿ. ಪಾಕೆಟ್ ಚೆನ್ನಾಗಿದ್ವು ಅಂತೇಳಿ 20 ರೂಪಾಯಿ ಒಂದಂತ 25, ಎರಡು ತಕೊಂಬಂದೆ. 100 ಗ್ರಾಮ್ ಆಯ್ತು ಗುರು, ಸಾಕು. ಎರಡು ಒಂದು ಚಿಕನ್ ಮಸಾಲ ತಗೊಂಬಂದಿನಿ. ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಅಷ್ಟೇ ತೊಗೊಂಡಿದ್ದು. ಬೇರೆ ಎಲ್ಲ ಇತ್ತಲ್ಲ ಗಾಡೀಲಿ, ಕುಕ್ಕರ್ ತೊಳೆದಿಟ್ಟು ಹೋಗಿದ್ದ ಅವಾಗಲೇ. ಇವಾಗ ಏನಿಲ್ಲ, ಏನು ಮಾಡ್ಬೇಕಂದ್ರೆ ಫಸ್ಟು ರೈಸ್ ಅಕ್ಕಿ ರೈಸಿಗೆ ಇಕ್ಕಿ ಆಮೇಲೆ ಇದನ್ನ ಮಾಡೋಣ, ಅದು ಚಿಕನ್ ರೆಡಿ ಮಾಡೋಣ. ಫಸ್ಟ್ ರೈಸಿಗೆ ಇಕ್ಕನ್ ಬನ್ನಿ. ನೋಡ್ಗುರು, ಚಿಕನ್ ರೆಡಿ ಆಗ್ತೈತೆ. ಇದನ್ನೆಲ್ಲ ಹಾಕ್ಬೇಕು. ಫಸ್ಟು ಎಣ್ಣೆಗೆ ಬೇಸೋಣ ಒಂಚೂರು, ಆಮೇಲೆ ಮಸಾಲೆ ಹಾಕೋಣ. ಒಂಚೂರು ಎಣ್ಣೆ ಎಲ್ಲ ಬಿಟ್ಕೋಬೇಕದು. ಉಪ್ಪು ಅದೆಲ್ಲ ಹಾಕಿದ್ನಿ. ಇವಾಗ ಇದೇನು ತರಕಾರಿ ಎಲ್ಲ ನುಣ್ಣು ಕ್ಲೀನಾಗಿ ಬೆಂದಿರ್ತತೆ. ಇದು ಒಂಚೂರು ಎಣ್ಣೆಗೆ ಇದಾಗಬೇಕು. ಆಮೇಲೆ ಐತಲ್ಲ, ಏನಪ್ಪ ಅದು ಐಟಮ್ ಎಲ್ಲ ಹಾಕೋಣ. ಒಂಚೂರು ಎಣ್ಣೆ ಬಿಟ್ಕೊಬೇಕು ನೋಡಿ. ಐಟಮು ಇದು ಫಸ್ಟಿಗೆ ಹಾಕಿದ್ದೆ, ಇವಾಗ ಒಂದು ಸ್ವಲ್ಪ ಹಾಕೋಣ. ನೋಡಿದ್ರು ಎಲ್ಲ ಬೇಯ್ತೈತೆ ಚೆನ್ನಾಗೆ. ಇವಾಗ ಇದನ್ನ ಏನು ಮಾಡ್ಬೇಕಂದ್ರೆ ತಳ ಬಿಡಬಾರ್ದು, ಎಲ್ಲ ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು ನಾವು. ಎಣ್ಣೆಗೆ ಒಂದು ಸ್ವಲ್ಪ ಕುದಿಬೇಕು ನೋಡಿ.
ಇವಾಗ ಕುದ್ಮೇಲೆ ಐತಲ್ಲ ನೋಡಿ, ಚೆನ್ನಾಗಿ ಕುದ್ದತೆ. ಇದನ್ನ ಮತ್ತೆ ಮುಟ್ಟಕ್ಕಾಗಲ್ಲ, ಸುಡ್ತತೆ. ಇವಾಗ ಜಿಂಜರ್ ಪೇಸ್ಟ್ ಭಾಳ ಹಾಕ್ರು. ಫಸ್ಟಿಗೆ ಹಾಕಿದರೆ ಏನಾಗ್ತದೆ ಗೊತ್ತು? ಅದೆಲ್ಲ ಸ್ಮೆಲ್ ಬರ್ತತೆ. ಇವಾಗ ಒಂದು ಪಾಕೆಟು ಚಿಕನ್ ಮಸಾಲ ಹಾಕ್ತಾಯಿದ್ನಿ ಅರ್ಧ ಕೆಜಿಗೆ. ನೋಡಿ, ಇದು ಹಾಕಿರೋ ಕರೆಕ್ಟ್ ಆಗುತ್ತೆ. ಒಂದು ಪಾಕೆಟ್ ಸೀದಾ ಹಾಕ್ಬೇಕು ಅರ್ಧ ಕೆಜಿಗೆ. ನಾನೇನು ಸಾಂಬಾರು ಮಾಡಲ್ಲ, ಫ್ರೈ ಫ್ರೈ ಥರ ಮಾಡ್ತೀನಿ ಅಷ್ಟೇ. ಸಾಯಂಕಾಲಕ್ಕೆ ಖಾಲಿ ಆಗಂಗೆ. ಅದು ನಾಳೆ ಉಣ್ಣಕ್ಕೂ ಬರಲ್ಲ, ಏನಿಲ್ಲ. ಅದಕ್ಕೆ ನಾನು ಜಾಸ್ತಿ ಇಟ್ಕೊಳೋದಿಲ್ಲ, ಏನಿಲ್ಲ. ಇನ್ನೂ ಏನು ಹಾಕ್ಬೇಕು ಗುರು? ಇನ್ನೂ ಇದ್ದಾವೆ. ಧನಿಯಾ ಪುಡಿ ಹಾಕ್ಬೇಕು, 2 ಸ್ಪೂನ್ ಹಾಕಿದ್ನಿ. ಇನ್ನು ಸ್ವಲ್ಪ ಇದು ಧನಿಯಾ ಪುಡಿ. ಇದು ಗರಂ ಮಸಾಲ ಗುರು ಇದು. ನೋಡಿ, ಇದು 1.5 ಚಮಚ. ಖಾರದ ಪುಡಿ ಹಾಕಲ್ಲ, ಖಾರದ ಪುಡಿ ಹಾಕಿದರೆ ಖಾರ ಆಗಿಬಿಡ್ತತೆ. ಇದು ಒಂಥರ ಮಸಾಲ, ಇಲ್ಲೇ ತಗೊಂಡಿದ್ದು ಮಹಾರಾಷ್ಟ್ರದಾಗೆ. ನೋಡಿ, ಇಷ್ಟೇ. ಒಂಚೂರು ಬೇಕೋ ಬೇಡ ಅನ್ನಂಗೆ ಅರಿಶಿನ ಪುಡಿ ಹಾಕೋಣ. ಅರಿಶಿನ ಪುಡಿ ಹಾಕಿದ್ರೇ ಅದಕ್ಕೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಮತ್ತು ಸ್ಮೆಲ್ ಬರ್ತತೆ. ಚಕ್ಕೆ, ಲವಂಗ, ಏಲಕ್ಕಿ ಅವೆಲ್ಲ ಇಲ್ಲ ಸದ್ಯಕ್ಕೆ. ಅವೆಲ್ಲ ಮನೆಗೆ ಮಾಡ್ತಾರಲ್ಲ, ಅವ್ರು ಹಾಕ್ತಾರೆ. ಅವೆಲ್ಲ ತಗೊಂಡು ಇಟ್ಕೊಂಡ್ರೆ ಚೆನ್ನಾಗೆ. ಮೊನ್ನೆ ಮಂಗ್ಳೂರಿಗೆ ಹೋದಾಗ ಮನೆಗೆ ತಕ ಬಂದಿದ್ದೆ ನೋಡಿ. ಇದು ಒಂದು ಸ್ವಲ್ಪ ನೀರು ಬಿಡಬೇಕು. ಯಾಕೆ ಗೊತ್ತಾ? ಐಟಮ್ ಎಲ್ಲ ಈ ಗರಂ ಮಸಾಲ ಐತಲ್ಲ, ಧನಿಯಾ ಪುಡಿ, ಅದು ಕೆಲಸ ಕೆಡಿಸ್ಬಿಡ್ತತೆ ಗುರು, ಎಲ್ಲ ತಳ ಬಿಡ್ತತೆ. ಒಂದು ಅರ್ಧ ಲೋಟ ನೀರು ಹಾಕ ನೋಡಿ, ಫ್ರೈ ರೆಡಿ ಆಗಿಬಿಡ್ತು. ಇದ್ರ ಸಾಂಬಾರ್ ಜೊತೆಗೆ ಬೇಕಲ್ಲ ಗ್ರೇವಿ, ಅದಕ್ಕೆ ನೀರು ಹಾಕೋಣ. ನೋಡಿ ಗುರು, ರೆಡಿ ಆಯ್ತು ಚಿಕನ್ನು ಸಾಂಬಾರು. ಚಿಕನ್ ಇವಾಗ ಬೆಂದವಿಲ್ಲ ಚೆಕ್ ಮಾಡ್ಬೇಕು. ಒಂದೇ ಒಂದು ಪೀಸ್ ತಕೊಂಡ್ರೆ ಗೊತ್ತಾಗ್ತತೆ. ಇದನ್ನ ಮಾಡೋಷ್ಟೊತ್ತಿಗೆ ಫುಲ್ ಬೆವ್ರು ನೀರೆಲ್ಲ ಇಳಿದ್ಬಿಟ್ಟು ನೋಡಿ ನೀವು, ಎಷ್ಟೊಂದು ಬೆವ್ರು ಇಳ್ದತ್ತೆ ಇದನ್ನ ಮಾಡೋಷ್ಟೊತ್ತಿಗೆ.
ಯಾರು ಸ್ನೇಹಿತರಿಲ್ಲ, ಇದ್ರು ಲೋಡ್ ಮಾಡ್ಕೊಂಡು ಹೋಗ್ಬಿಟ್ಟಾರ ಅವರು. ಇನ್ನೊಬ್ನಿದಾನೆ, ಅವನ ಗಾಡಿಗೆ ಅವನೇ ಅಡುಗೆ ಮಾಡ್ಕೊಂಡ. ಬೆಳಗ್ಗೆ ಕೇಳಿದ್ರೆ ಇಲ್ಲ ನಾನು ಮಾಡಿಬಿಟ್ಟಿನ ಅಲ್ಲಿ ಅಂದ. ಸರಿ ಬಿಡಪ್ಪ ಅಂತೇಳಿ ಒಬ್ಬನೇ ಆಗಲಿ ಅರ್ಧ ಕೆಜಿ ತಂದು ಮಾಡ್ತಾಯಿದ್ದೀನಿ ನೋಡಿ. ನೋಡಿ, ಚಿಕನ್ ಸಾಂಬಾರು ಅನ್ನ ರೆಡಿ ಆಗಿಬಿಟ್ಟತೆ. ಊಟ ಮಾಡೋದು ಅಷ್ಟೇ ಬಾಕಿ ಇರೋದು. ಬನ್ನಿ ನೀವು ಊಟ ಮಾಡಿ ಅಂತ ಕರಿತಾ ಇದ್ದೀನಿ. ಟೇಸ್ಟ್ ಮಾಡೋಣ. ಟೇಸ್ಟ್ ಚೆನ್ನಾಗೇ ಇರ್ತತೆ, ನನಗೆ ನಾನು ಮಾಡ್ಕೊಂಡಿದ್ದು ಚೆನ್ನಾಗಿರ್ತತೆ, ಬೇರೆಯವ್ರಿಗೆ ಹೆಂಗಿರ್ತತೆ ಗೊತ್ತಿಲ್ಲ. ನೋಡಿ, ಬನ್ನಿ ಊಟ ಮಾಡೋಣ. ಲೋಡಿಂಗ್ ಕನ್ಫರ್ಮ್ ಆಗೈತೆ. ಎಲ್ಲಿಗಂದರೆ ಮಂಗ್ಳೂರಿಗೆ ಕಾಯಲ್ಲು. ಇವತ್ತು ಲೋಡ್ ಆಗಲ್ಲ, ನಾಳೆ ಲೋಡ್ ಆಗ್ತತೆ. ನಾಳೆ ಬೆಳಗ್ಗೆನೇ ಹೋಗ್ಬೋದಾಗಿತ್ತು ನಾನು. ಅಲ್ಲಿ ಬೇಗ ಹೋದರೆ ಬೇಗ ಲೋಡ್ ಆಗ್ತತೆ. ಇವ್ರ ಆಫೀಸ್ನವ್ರು ಬರೋದು 10 ಗಂಟೆ ಆಗ್ತತೆ. ಡೀಸೆಲು ಅಡ್ವಾನ್ಸಿಗೆ ಹಾಕ್ಸ್ಕೊಂಡು ಬಿಡೋಷ್ಟೊತ್ತಿಗೆ ಅಲ್ಲಿಗೆ ಹೋಗೋಷ್ಟೊತ್ತಿಗೆ 1 ಗಂಟೆ ಆದರೆ ಮತ್ತೆ ರಾತ್ರಿ ಆಗ್ತತೆ. ಇವಾಗಲೇ ಹೋಗಿ ಅಲ್ಲಿ ಫ್ಯಾಕ್ಟ್ರಿ ಹತ್ರ, ಫ್ಯಾಕ್ಟ್ರಿಗೆ ಹೋಗೋದು ಬೇಡ, ಮಹಾಲಕ್ಷ್ಮಿ ಪಾರ್ಕಿಂಗಿಗೆ ಹೋದರೆ ಬೆಳಿಗ್ಗೆ ಅಲ್ಲಿಂದ 6 ಗಂಟೆಗೆ ಹೋದ್ರೂ 10 ಕಿಲೋಮೀಟ್ರು ಪಾರ್ಕಿಂಗಿಂದ ಒಂದು 12 1 ಗಂಟೆಗೆ ಲೋಡ್ ಆಗಿ ಫಸ್ಟ್ ಗಾಡಿ ಲೋಡ್ ಆತಂದರೆ ಅದೇನು ಲೇಟ್ ಹಿಡಿಯಲ್ಲ, ಲೋಡ್ ಆದೇಟಿಗೆ ಬಿಲ್ ಕೊಡ್ತಾನೆ. ನಾನು ಟಾರ್ಪಲ್ ಹಾಕೋದು ಅಷ್ಟೇ ಲೇಟ್ ಆಗೋದು ಸೈಡಿಗೆ. ಮತ್ತು ಟಾರ್ಪಲ್ ಹಾಕ್ಕೊಂಡು ಬಿಟ್ಬಿಟ್ರೆ ಮಧ್ಯಾಹ್ನ 1 ಗಂಟೆಗೆ ಬಿಟ್ಟರೆ ಗುರು ಸಾಯಂಕಾಲ ನಾಂದೇಡ್ಗೆ ಹೋಗ್ಬಿಡ್ತೀನಿ. ಮತ್ತು ನಾಂದೇಡಿಂದ ಬೆಳಗ್ಗೆ ನಾನ್ ಸ್ಟಾಪ್ ಹೊಡೆದ್ಬಿಟ್ರೆ ಮಂಗ್ಳೂರಿಗೆ ಹೋಗ್ಬಿಡ್ತೀವಿ. ಇವಾಗ ಹೋಗೋಣ ಬನ್ನಿ ಡೀಸೆಲ್ಗೆ. 363 ಲೀಟ್ರ್ ಹಿಡೀತು ಗುರು. ಅಲ್ಲಿ ಪಂಡ್ರಗೂಡದಾಗ 6,000 ಹಾಕ್ಸ್ಕೊಂಬಂದಿದ್ದೆ, ಅದನ್ನು ಸೇರಿ 363 ಲೀಟ್ರ್ ಹಿಡೀತು. ಕಿಲೋಮೀಟ್ರ್ ಎಷ್ಟಾಗಿತ್ತು ಅಂದರೆ 1285 ಕಿಲೋಮೀಟ್ರ್ ಆಗಿತ್ತು. ದುರ್ಗದಿಂದ MT ಮುಂಚೆ ಬಂದಿದ್ದಲ್ಲ, ಜೀರೋ ಮಾಡಿದ್ದೀನಿ. ಏನು ಡೀಸೆಲ್ ಹಾಕಿದ್ರು ಯಲ್ಲಾಪುರಿಗೆ ಹೋಗ್ತದೆ ಅಷ್ಟೇ. ಯಲ್ಲಾಪುರಿಂದ ಮತ್ತೆ ಹಾಕ್ಬೇಕು. ಘಾಟ್ ಇಳಿದು ಹೋಗ್ತತೆ, ಆದರೆ ನಾವು ಇಳಿಸಲ್ಲ, ಮುಂಚೆನೇ ಡೀಸೆಲ್ ಹಾಕ್ಸ್ಬಿಡ್ತೀವಿ. ಇವಾಗ ಯೂ ಟರ್ನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಲೋಡ್ ಇವತ್ತಲ್ಲ, ನಾಳೆ ಲೋಡ್ ಆಗೋದು. ಮಹಾಲಕ್ಷ್ಮಿ ಪಾರ್ಕಿಂಗ್ನಾಗ ಹೋಗಿ ನಿಂತ್ಕೊಂಡು ಅಲ್ಲಿಂದ ಬೆಳಿಗ್ಗೆ ಹೋಗ್ಬೋದು, 10 ಕಿಲೋಮೀಟ್ರ್ ಅಷ್ಟೇ. ಇವಾಗ ಹೋಗೋಣ. ಇಲ್ಲಿ ನಿಂತ್ಕೊಳೋ ಬದಲು ಅಲ್ಲೇ ಹೋದ್ರಾತು, ಅಲ್ಲಿಂದ ಹತ್ರ ಇರ್ತೀನಿ, ಹೋಗ್ಬೋದು. ಇಲ್ಲಿಂದ 50 ಕಿಲೋಮೀಟ್ರ್ ಆಗ್ತತೆ. ಲೊಕೇಶನ್ ಎಲ್ಲ ನೋಡಿದ್ನಿ. ಅಲ್ಲಿ ಹೋಗಿ ಪಾರ್ಕಿಂಗ್ನಾಗೆ ಮುಂದ್ಗಡೆ ಸೇಫ್ಟಿ ಇರೋ ಕಡೆ ನಿಲ್ಸ್ಕೊಂಡು ಡೀಸೆಲ್ ಟ್ಯಾಂಕಿಗೆ ಒಂದು ಬೀಗ ತಗೊಂಡು ಹಾಕಿದ್ರೆ ಆತು. ಮೊನ್ನೆ ರಾತ್ರಿನೂ ರೋಲೆಕ್ಸ್ ಜೊತೆಗೆ ಅಲ್ಲೇ ಮಕ್ಕೊಂಡಿದ್ದೆ, ಅಲ್ಲೇನು ತೊಂದರೆ ಇಲ್ಲ. ಅಂದರೆ ಹಿಂದಕ್ಕೆ ಹಾಕ್ಯಂಡ್ರೆ ಗಾಡಿರೇನೆ ಡ್ರೈವರ್ ಯಾರು ಇಲ್ಲ ಅಂದರೆ ಬ್ಯಾಟ್ರಿ ಬಿಚ್ತಾರಂತೆ. ಹಿಂದೆ ಮೂಲೆಗೆ ಹಾಕ್ಬಾರ್ದು ಅಷ್ಟೇ, ಮುಂದೆ ಜಾಗ ನೋಡ್ಕೊಂಡು ಹಾಕ್ಬೇಕು. ರಾತ್ರಿ ಹಿಂಗೆ ಸಿಟಿ ಒಳಗೆ ಸೀದಾ ಹೋಗ್ತಿದ್ದೆ, ರಾತ್ರಿ ಹೋದ್ರೆ ಜಾಗ ಸಿಗಲ್ಲ ಅಂತೇಳಿ ಅದಕ್ಕೆ ಇವಾಗಲೇ ಹೋಗ್ತಾ ಇದ್ದೀನಿ. ಮುಂದೆನೇ ಹಾಕ್ಯಂಡ್ರೆ 24 ಅವರ್ಸ್ ಬಂಕ್ ಓಪನ್ ಇರ್ತತೆ, ಅಲ್ಲಿ ಜನನೂ ಇರ್ತಾರೆ, ಟೆನ್ಷನ್ ಇಲ್ದಂಗೆ ನಿದ್ದೆ ಮಾಡ್ತೀನಿ.
ಆರಾಮಾಗೆ. ಇವಾಗ ಯೂ ಟರ್ನ್ ಮಾಡ್ಕೊಂಡು ಬೈಪಾಸ್ ಹೋಗಿ ಸಿಗೋಣ ಬನ್ನಿ. ಬೈಪಾಸ್ನಾಗ ಹೋಗ್ತಾ ಇದೀನಿ ನೋಡಿ, ಅಮರಾವತಿ ಬೈಪಾಸ್ ಇದು. ಇದು ಹಿಂಗೆ ಹೋದ್ರೆ ಸೀದಾ ಜಬಲ್ಪುರ್ ರೋಡಿಗೆ ಟಚ್ ಆಗುತ್ತೆ. ಆ ಕಡೆ ಒಂದು ಹೈವೇ ಮಾಡಿದ್ದಾರೆ, ನಾನು ಅಲ್ಲಿ ಹೋಗಲ್ಲ. ಅದು ಎಲ್ಲಿವರೆಗೆ ಚಾಲು ಐತೆ ಅಂಬೋದೇ ನಮಗೆ ಗೊತ್ತಿಲ್ಲ ಕನ್ಫರ್ಮು. ಇಲ್ಲೇ ಓಡಾಡೋದು, ಅದಕ್ಕೆ ಇಲ್ಲೇ ಹೋಗ್ತಾ ಇದ್ದೀನಿ ನೋಡಿ. ಖಾಲಿ ಗಾಡಿ 5 ಬರ್ತೈತೆ ನೋಡಿ ಗುರು ಮೈಲೇಜು. 6.5 ಬೇಕಾದ್ರೂ ಬರ್ತತೆ. ಈ ರೋಡಲ್ಲಿ ಏನು ಮಾಡ್ತಾರೆ ಗೊತ್ತಾ, ಕಳ್ಬಡ್ಡಿ ಮಕ್ಕಳು ಬೆಳಿಗ್ಗೆನೆ ಆ ಸಮೃದ್ಧಿ ಹೈವೇ ಹತ್ರ ಬಂದು RTO ಇದಾನ ಅಂತೇಳಿ ಸೊನ್ನೆ ಮಾಡ್ತಾರೆ. RTO ಇರಲ್ಲ, ಯಾರೂ ಇರಲ್ಲ ಮುಂದೆ. ಅವ್ರ ಜೊತೆಗೆಲ್ಲ ನಾನು ನಿಂತ್ಕೊಂಡ್ರೆ ಅದೇನೋ ಒಂದು ಪೌಡ್ರ್ ಸಿಮಿಕ್ಸ್ ಥರ ಪೌಡ್ರ್ ಹಾಕ್ತಾರೆ ಅಂತ ಗುರು ಮಕ್ಕೆ. ಹಾಕಿದ್ರೆ ನಮ್ಮ ಪರ್ಸು, ಮೊಬೈಲು, ದುಡ್ಡು ಎಲ್ಲ ತೆಗೆದು ಕೈಯಾಗ ಕೊಡ್ತೀವಿ, ಹಂಗಾಗುತ್ತಂತೆ. ಆ ಥರ ಆಗುತ್ತಂತ ನನಗೆ ಹೇಳಿದ್ರು. ನಮ್ಮ ಸಿರ್ಸಿ ಗಾಡಿಯವ್ರಿಗೆ ಹಂಗಾಗತ್ತೆ. ಯಾವುದೋ ಡಾಬಾ ಹೊಸದು ಓಪನ್ ಆಗೈತೆ. ಪಾರ್ಕಿಂಗ್ ನೋಡ್ಗುರು ಎಷ್ಟು ದೊಡ್ಡದೈತೆ. ಪಂಜಾಬಿ ಹೋಟ್ಲ್ ಇರ್ಬೋದು ಅನ್ಸುತ್ತೆ ಮೋಸ್ಟ್ಲಿ. ಸಿರ್ಸಿ ಗಾಡಿಯವ್ರಿಗೆ ಹಂಗೆ ಆಗೈತಂತೆ. ಅವರು ಜಾಲ್ನಾ ಇದು ಬೀಡ್ ಹತ್ರ, ಜಾಲ್ನಾ ಕ್ರಾಸು ಬೀಡ್ ಸೆಂಟರ್ನಾಗೆ RTO ಅದಾನ ಅಂತೇಳಿ ನಿಲ್ಸ್ಕೊಂಡಿದ್ರಂತೆ. ನಿಲ್ಸ್ಕೊಂಡು ಇಸ್ಪೀಟ್ ಆಡೋಣ ಅದಕ್ಕೆ ಇದಕ್ಕೆ ಅಂತೇಳಿ ಕುಂದ್ರಿಸ್ಕೊಂಡು ಅವ್ರಿಗೆ 25,000 ದುಡ್ಡು ಹೋಗಿರೋದೇ ಗೊತ್ತಾಗಿಲ್ಲಂತೆ. ಒಂದೇ ಸಲ ಗಾಡಿಗೆ ಬಂದ್ಮೇಲೆ ಅಡ್ವಾನ್ಸ್ ನೋಡ್ಕೊಂಡ್ಮೇಲೆ ಗೊತ್ತಾಗಿರೋದು 25,000 ಹೋಗ್ಬಿಟ್ಟ ನಮ್ಮ ಅಂತೇಳಿ. ಆ ಥರ ಮೋಸ ಆಗ್ತತೆ. ಆ ಥರ ಮೋಸಕ್ಕೆ ಯಾರು ಬೀಳಬೇಡಿ. ಅಲ್ಲಿ ಔರಂಗಾಬಾದ್ ಮೇಲೆ ಓಡಾಡೋರಾಗ್ಲಿ, ಬೀಡು ಜಾಲ್ನಲ್ಲಿ ಓಡಾಡೋರಾಗ್ಲಿ, ಇಲ್ಲಿ ಬಂದ್ರೂ ಈ ಕಡೆ ಬಂದರೆ ಸಮೃದ್ಧಿ ಸರ್ಕಲ್ ತೋರಿಸ್ತೀನಿ ಬರ್ರಿ. ಸಮೃದ್ಧಿ ಹೈವೇ ಹತ್ತತ್ತೆ ಅಲ್ಲಿ, ಆ ಸರ್ಕಲ್ ಹತ್ರ ಹೋಗಿ ತೋರಿಸ್ತೀನಿ. ನಾನು ಮೊನ್ನೆ ಇದೇ ಲೋಡಿ ಏನೋ ಲೋಡ್ ಹೊಲ್ಟಿದ್ದೆ ಗುರು, ಬೆಳಿಗ್ಗೆನೆ ಲೋಡಿಗೆ ಹೊಲ್ಟಿದ್ದಲ್ಲ, ಅಲ್ಲಿ ಕೋಟಿಲ ಹಿಂದೆ ಕೋಲಾರಕ್ಕೆ ಲೋಡ್ ಮಾಡ್ಕೊಂಡು ಬರ್ಬೇಕಾದ್ರೆ ಬೆಳಗ್ಗೆನೆ ಕಂಡಿದ್ದು ನನಗೆ. ನನ್ನ ಮೊಬೈಲ್ ಚಾರ್ಜ್ ಇಟ್ಟಿದ್ದೆ, ಅಬ್ಸರ್ವ್ ಮಾಡಲಿಲ್ಲ ದೂರ್ಲಿಂದ. ಹತ್ರಕ್ಕೆ ಹೋದಾಗ ಗೊತ್ತಾಗಿದ್ದು. ದೂರ್ಲಿಂದ ಅಬ್ಸರ್ವ್ ಮಾಡಿದ್ರೆ ವಿಡಿಯೋ ಮಾಡ್ಕೊಂಡು ತೋರಿಸ್ತಿದ್ದೆ. ಇಷ್ಟೊತ್ತಿಗೆ ಇರಲ್ಲ, ಬೆಳಿಗ್ಗೆ ಸಾಯಂಕಾಲ ಇರ್ತಾರೆ. ಬನ್ನಿ ಅಲ್ಲಿ ಹೋಗಿ ತೋರಿಸ್. ಇಲ್ಲೇ ನೋಡ್ ಗುರು, ಈ ಕಂಟೈನರ್ ಏನಕ್ಕೆ ನಿಲ್ಸ್ ಮಕ್ಕಳನ್ನೇ ಇಲ್ಲಿರ್ತಾರೆ ಕಾಳ್ಬಡ್ಡಿ ಮಕ್ಕಳು. ಇಲ್ಲೊಂದ್ ಗಾಡಿ ಅಲ್ಲೊಂದ್ ಗಾಡಿ ಇರುತ್ತೆ. ಯಾಮಾರಿ ನಾವೆಲ್ಲ ನಿಂತ್ಕೊಂಡ್ರೆ ಆ ಗಿಡದಾಗ ಕೆಳ್ಕೊಂಡೋಗಿ ಮೊಬೈಲ್ ದುಡ್ಡು ಕಸ್ಕೊಂಡು ಹೋದ್ರೆ ಮುಗೀತು. ಏನು ನಾವು ಕೂಗಾಡಿದ್ರೆ ಯಾರು ಬರಲ್ಲ ಬಿಡಿಸ್ಕೊಳಕ್ಕೆ. ಬೇರೆ ಗಾಡಿಯವರು ನಿಲ್ಸೋದೇ ಇಲ್ಲ, ಹಂಗೆ ಬರ್ತಾರೆ. ಬೇರೆ ಗಾಡಿಯವ್ರು ಯಾಕೆ, ನಾವು ಅಷ್ಟೇ ಅಲ್ಲ. ಹಂಗಾಗಿ ಹುಷಾರ್ ನೋಡಿ, ಇದು ದೊಡ್ಡ ಸರ್ಕಲ್ಲು. ರೋಲ್ಯಾಕ್ಸ್, ನಿನಗೂ ಆ ಥರ ಆಗಿತ್ತಲ್ಲ ನೋಡು. ಶೇರ್ ಮಾಡು ನಿಮ್ಮ ಫ್ರೆಂಡ್ಸಿಗೆಲ್ಲ ಈ ರೀಲ್ಸ್ನ. ನೋಡಿ, ದೊಡ್ಡ ಸರ್ಕಲ್ ಗುರು ಇದು. ಅಣ್ಣ ಸ್ಟ್ರೈಟ್ ಹೋಗ್ತಾನ ರೈಟಿಗೆ ಹೊಡಿತಾನ ಗೊತ್ತಿಲ್ಲ, ನೋಡೋಣ ಬನ್ನಿ. ಸರ್ಕಲ್ ತಿರ್ಗ್ಸೋಣ ಫಸ್ಟು. ಗುರು ಗಾಡಿ ನೋಡ್ ಗುರು, ಏನೇನಿಲ್ಲ. ಕ್ಯಾಬಿನ್ ಒಂದ್ ಕಡೆಗೆ, ಬಾಡಿ ಒಂದ್ ಕಡೆಗೆ ಆಗ್ಬಿಟ್ಟತೆ. ಯಾವ್ದೋ ಗಾಡಿ ಗುದ್ದಿರ್ಬೇಕು, ಇಲ್ಲ ನಿದ್ದೆಗಣ್ಣಾಗ ಹೋಗಿ ಬಿದ್ದಿದ್ದಾನೆ ನೋಡಿ. 16 ವೀಲ್ ಪಾಪ.
ಅವ್ರಿಗೆ ನೋಡ್ಕೊಂಡೋಗ ಇಲ್ಲೇ ಐತೆ ನೋಡ್ ಗುರು. ಇಲ್ಲಿ ಯಾವ ಎರಡು ಗಾಡಿ accident ಆಗಿದಾವೆ ಒಂದೇ ತಗೆ. ಆಂಧ್ರ ಗಾಡಿಗೆ ನಿಂತಿರೋ ಗಾಡಿಗೆ ಏನೋ ಗುದ್ದು ಬಿಟ್ಟಿದ್ದಾನೆ ಕಂಟೈನರು. ಡ್ರೈವರ್ ಅಂತೂ ಸ್ಪಾಟ್ ಹೋಗಿದ್ದಾನೆ, ಗೊತ್ತಿಲ್ಲ ಏನಿಲ್ಲ. ಬೈಕಿನ ಗಾಡಿ ಇದಕ್ಕೆ ಗುದ್ಕೊಂಡು ಅಲ್ಲೋಗಿ ಬಿದ್ದತ್ ಗುರು ಅದು. ಈ ಗಾಡಿ ಗುದ್ದಿ ಅಲ್ಲೋಗಿ ಬಿದ್ದಿರೋದು. ಇದು ಮೊದ್ಲೇ accident ಆಗಿರೋ ಗಾಡಿ, ಇದಕ್ಕೆ ಗುದ್ದಿದ್ದಾನೆ, ಅಲ್ಲಿ ಹೋಗಿ ಬಿದ್ದತ್ ನೋಡಿ. ಈಗ ಮತ್ತೆ ಅಲ್ಲಿ ಒಂದು ಟ್ರಾಲರ್ accident ಆಗಿತ್ತು, ಸೆಂಟ್ರಿಗೆ ಡಿವೈಡರ್ ಮೇಲೆ ನಿಲ್ಸಿದ್ರು. ಅದು ವೈಟ್ ಭಾರತ್ ಬೆಂಜ್ ಟ್ರಾಲರು. ನಾನು ಕಾರ್ ಅಂತೇಳಿ ಸುಮ್ಮನೆ ಬಂದೆ, ಹತ್ರಕ್ಕೆ ಬಂದಾಗ ಗೊತ್ತಾಗಿದ್ದು ಅದು ಟ್ರಾಲರ್ ಗಾಡಿ ಅಂತೇಳಿ. ಕಾಯಲ್ಲಿ ನೋಡು, ಕ್ಯಾಬಿನ್ ಮ್ಯಾಗಲೆ ಬಿದ್ದೋಗಿದ್ರೆ ಕ್ಯಾಬಿನ್ ಎಲ್ಲ ಅಪ್ಪಚ್ಚಾಗಿ ಹೋಗ್ಬಿಟ್ಟತೆ. ಕ್ಯಾಬಿನ್ ಏನೇನೇನು ಇಲ್ಲ ಗುರು. ನಾನು ಹತ್ರಕ್ಕೆ ಬಂದಾಗ ನೋಡ್ಕೊಂಡೆ ಟ್ರಾಲರ್ ಅಂತೇಳಿ. ಅದಕ್ಕಿಂತ ಒಂಚೂರು ಮುಂದೆ ಬಂದರೆ ಒಂದು ಗಾಡಿ ಬಿದ್ದಿತ್ತು ಗುಂಡಕ್ಕೆ. ಹಿಂದಕ್ಕೆ ಬಂದರೆ ಆಂಧ್ರ ಗಾಡಿಗೆ ಬೈಕಿನ ಕಂಟೈನರ್ನೇನು ಗುದ್ದಿದ್ದ ಇವನು ಇನ್ನೊಬ್ನು. ಆ ಕಂಟೈನರಿಗೆ ಗುದ್ಕೊಂಡು ಹೋಗಿ ಆ ಗುಂಡಕ್ಕೆ ಬಿದ್ದಿದ್ದಾನೆ. ಮೂರು ಆಕ್ಸಿಡೆಂಟು ನೋಡಿ. ನಮ್ಗಿನ್ನೇನು ಪಾರ್ಕಿಂಗ್ ಹತ್ರ ಐತೆ, ಪಾರ್ಕಿಂಗ್ ಹತ್ರ ಬಂದ್ವಿ, ಮಹಾಲಕ್ಷ್ಮಿ ಪಾರ್ಕಿಂಗು. ಅಲ್ಲಿ ಹೋಗಿ ಮುಂದ್ಗಡೆ ಸೇಫ್ಟಿ ಅಂದರೆ ಫ್ರಂಟಿಗೆ ಹಾಕ್ಯಣನ. ಗಾಡಿ ಒಳಗೆ ಡ್ರೈವರ್ ಇದ್ರೆ ಏನೂ ಆಗಲ್ಲ. ಮಸ್ತ್ ನಿಂತಿದ್ದೀನಿ ನಾನೆಲ್ಲ ಆ ಪಾರ್ಕಿಂಗ್ನಾಗೆ. ಫುಲ್ ಟ್ಯಾಂಕ್ ಡೀಸೆಲ್ ಐತೆ ಗುರು, ಭಯ ಪಡ್ಬೇಕಲ್ಲ. ಅದಕ್ಕೆ ಫ್ರಂಟ್ ಸೈಡ್ ಹಾಕ್ಕೊಂಡು ನಿಲ್ಸ್ಕೊಂಡು ಬೆಳಗ್ಗೆ ಒಂದು 6:30 7 ಗಂಟೆಗೆ ಬಿಟ್ಬಿಟ್ರೆ ಫಸ್ಟ್ ಗಾಡಿ ನಮ್ಮದೇ ಲೋಡ್ ಆಗ್ಬಿಡ್ತತೆ 10:30 11 ಗಂಟೆಗೆ. 10 ಗಂಟೆ 11 ಗಂಟೆಗೆ ಬಿಟ್ರೆ ಗುರು ಆರಾಮಾಗಿ ಸಾಯಂಕಾಲ ನಾಂದೇಡ್ಗೆ ಹೋಗ್ತೀನಿ. ಬನ್ನಿ ಗುರು, ಫೈನಲಿ ಪಾರ್ಕಿಂಗಿಗೆ ಬಂದು ಹಾಕಿದ್ನಿ. ನಾನು ಆ ಕಡೆ ಹಾಕ್ಬೇಕಾಗಿತ್ತು, ಅಲ್ಲಿ ಕ್ರೈನ್ ನಿಂತತೆ, ಅಲ್ಲಿ ಜಾಗನಿಲ್ಲ. ಜಾಗ ಐತೆ, ಆದರೆ ಅದ್ರೊಳಗೆ ಗಾಡಿ ಹೊಡೆದ್ರೆ ನನಗೆ ಇಳಿದು ಓಡಾಡೋಕೆ ಜಾಗ ಇಲ್ಲ. ಮತ್ತು ಆ ಮೂಲೆಗೆ ಬೇಡ ಅಂತೇಳಿ ಈ ಕಡೆ ಬಂದೆ. ಈಗ ಈ ಮೂಲೆಗೆ ಜಾಗ ಐತ, ಟ್ಯಾಕ್ಟ್ರಿದು ಟ್ರಾಲರ್ ಐತಲ್ಲ, ಸಂತು ಇದ್ದ ಆ ಮೂಲೆಗೆ ಬೇಡ, ಅಲ್ಲಿ ಹಾಕ್ಬೇಡ ಗಾಡಿ ಅಂದ. ಅವನೇ ಹೇಳಿದ್ದ ಗಾಡಿಗೆ ಡ್ರೈವರ್ ಇಲ್ಲಾಂದರೆ ಬ್ಯಾಟ್ರಿ ಬಿಚ್ಕೊಂಡು ಹೋಗ್ತಾರೆ ಅಂತ. ಅದಕ್ಕೆ ತಕೊಬಂದು ಫ್ರಂಟಿಗೆ ಹಾಕಿದ್ದೀನಿ. ಫ್ರಂಟ್ನಾಗೆ ನೋಡಿ CC camera ಕಾಣ್ತಿದೆ ನೋಡಿ. ನನ್ನ ಬಟ್ನಿ ಟ್ಯಾಂಕ್ ಹತ್ರ ಎರಡು, ಅದ್ರ ಮುಂದೆ ಎರಡು, ಆ ಕಡೆ ಮೂಲೆಗೆ ಎರಡು, ಫುಲ್ CC camera ಅದಾವೆ ಗುರು. ನೋಡಿ ಅಲ್ಲಿ CC camera ಅದಾವೆ. ಮೂಲೆಗೆ ಆ ಕಡೆ ಮಕ್ಕೇನೋ ಗೊತ್ತಿಲ್ಲ ಹಿಂದಕ್ಕೆ. ಒಟ್ಟು ಫ್ರಂಟ್ನಾಗ CC camera ಅದಾವೆ, ಅವೆಲ್ಲ ಕವರ್ ಮಾಡ್ತವೆ. ಆ ಕಡೆ ಇರೋದೆಲ್ಲ ಪಾರ್ಕಿಂಗು, ಏನು ಎದ್ರಂಗೇನಿಲ್ಲ. ತಗೊಬಂದು ಇಲ್ಲಿ ಹಾಕಿದ್ದೀನಿ. ನನ್ನ ಮುಂದೆ ಒಂದು ಮೂರು ಗಾಡಿ ನಾಲ್ಕು ಗಾಡಿ ಅಣ್ಣಾಚಿ ಗಾಡಿ ಇದ್ವು, ಅವ್ರ ಹಿಂದೆನೇ ಹಾಕಿದ್ನಿ. ಯಾಕೋ ಅಣ್ಣಾಚಿ ಪ್ಲಾಟ್ಫಾರ್ಮ್ನಾಗ ಒಂದು ಟಾರ್ಪಲ್ ಇಕ್ಕಿದ್ದಾನೆ. ಇವೆರಡು ಖಾಲಿ ಗಾಡಿ ಇವತ್ತೇನು ಹೋಗಲ್ಲ, ಬೆಳಿಗ್ಗೆ ಹೋಗವು.
ಯಾವುದೋ ಪ್ಲಾಟ್ಫಾರ್ಮ್ ಅಲ್ಲಿಗೆ ಹೊಸದು ಹೊಡ್ಸಿದ್ದಾನೆ. ಇದು ಹಳೇದು. ನಮ್ಮದು ಹಿಂಗಾಗೈತೆ ನೋಡಿ ಒಂದೂವರೆ ವರ್ಷಕ್ಕೆ. ಇವಾಗ ಸ್ಪಾನರು ನಟ್ಟು ಬೋಲ್ಟ್ ಬಿದ್ದಾವೆ, ಅದನ್ನ ಹಾಕ್ಬಿಡೋಣ. ಒಂದು ಬೆಲ್ಟ್ ಇಕ್ಕಿದ್ದೆ ಗುರು ಒಳಗೆ ಮೇಲೆ, ಎಲ್ಲೈತ ಗೊತ್ತಿಲ್ಲ. ಬೆಲ್ಟ್ ಇದ್ರೇ ಹಾಕಕ್ಕೆ ಬರೋದು, ಇಲ್ಲಾಂದ್ರೆ ಹಾಕಕ್ಕೆ ಬರಲ್ಲ ಅದು. ನೋಡಿ, ಅಲ್ಲಿ ಒಂದು ಗೋಲ್ ಅಣ್ಣಚ್ಚಿ ಗಾಡಿಗೆ ಟಾರ್ಪಲ್ ಮಾಡಿಸ್ತದ ನೋಡಿ ಬಾಡೆಗೆ, ಕಂಟೈನರ್ ಪಕ್ಕದಾಗೆ. ಅಲ್ಲಿ ಜಾಗಿತ್ತು, ಅಲ್ಲಿ ರಿವರ್ಸ್ ಹೊಡೆಯಕ್ಕೆ ಸರೋಗ್ಲಿಲ್ಲ ನನಗೆ. ಇಲ್ಲೇ ತಂದು ಹಾಕಿದ್ದು. ಬೆಳಿಗ್ಗೆ 6 ಗಂಟೆಗೆ ಎದ್ದೋಗಕ್ಕೆ ಚೆನ್ನಾಗಿರ್ತದೆ ನನಗೆ. ಅಲ್ಲಿ ಹಾಕ್ಯಂಡ್ರೆ ಏನಾಕತ್ ಗೊತ್ತಾ, ಅಲ್ಲೆಲ್ಲ ಬಂದು ಅಡ್ಡದಿಡ್ಡಿ ಹೊಡಿತಾರೆ ಗಾಡಿಗಳು. ಇಲ್ಲೇನು ತೊಂದರೆ ಆಗಲ್ಲ. ಇಲ್ಲಿ ಎದುರಿಗೂ CC ಕ್ಯಾಮ್ರಾನ ಅದಾವೆ, ಇಲ್ಲಿ ಎದ್ದಿರ್ತಾರೆ ವಾಚ್ಮ್ಯಾನು. ಇದು ಮೂರನೇ ಸಲ ಪಾರ್ಕಿಂಗಿಗೆ ಬಂದಿರೋದು ನೋಡಿ. ಆ ಬೋಲ್ಟ್ ಹಾಕಿ ಸಿಗೋಣ ಬನ್ನಿ.
खत्म, bye bye, tata, good bye, गया।